ನಿಮ್ಮ ಬಳಿ ಜಮೀನು ಇದೆಯಾ? ನಿಮ್ಮ ಜಮೀನಿನ ಹದ್ದುಬಸ್ತು ಮಾಡಿಸಬೇಕಾ? ಹಾಗಿದ್ರೆ ಹದ್ದುಬಸ್ತು ಮಾಡಿಸುವುದು ಹೇಗೆ? ಹದ್ದುಬಸ್ತು ಅರ್ಜಿಗೆ ಬೇಕಾದ ದಾಖಲೆಗಳು ನಿಮ್ಮ ಬಳಿ ಇದೆಯಾ? ಈ ಎಲ್ಲ ಮಾಹಿತಿಯನ್ನು ತುಂಬಾ ಸರಳವಾಗಿ ನಿಮಗೆ ಅರ್ಥ ಆಗೋ ರೀತಿಯಲ್ಲಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಫ್ರೆಂಡ್ಸ್, ಮೊದಲಿಗೆ ಹದ್ದುಬಸ್ತು ಅಂದ್ರೇನು? ಸರ್ವೇರ್ ಮೂಲಕ ನಿಮ್ಮ ಜಮೀನನ್ನು ಅಳತೆ ಮಾಡಿಸಿ ಅಳಿಸಿ ಹೋಗಿರುವ ಗಡಿ ಭಾಗವನ್ನು ಪುನಃ ಪತ್ತೆ ಹಚ್ಚಿ ಗುರುತು ಮಾಡುವುದು ಮತ್ತು ಪೋಡಿಯಾದ ಜಮೀನು ಅಥವಾ ಜಾಗವನ್ನು ಬೇರೆಯವರು ಅಂದ್ರೆ ನಿಮ್ಮ ಜಮೀನಿನ ಅಕ್ಕಪಕ್ಕದವರು ಒತ್ತುವರಿ ಮಾಡಿದ್ರೆ ಅಳತೆ ಮಾಡಿಸಿ ನಿಮ್ಮ ಜಮೀನನ್ನ ಬಂದೋಬಸ್ತ್ ಮಾಡಿಕೊಳ್ಳುವುದೇ ಹದ್ದುಬಸ್ತು. ನಿಮ್ಮ ಜಮೀನು ಇದೆಯಾ? ಹಾಗಿದ್ರೆ ನಿಮ್ಮ ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳು ನಿಮ್ಮ ಹತ್ರ ಇದೆಯಾ? ವೀಕ್ಷಕರೇ, ಬರೀ ನಿಮ್ಮ ಜಮೀನು ಇದ್ರೆ ಸಾಕಾಗಲ್ಲ. ಆ ಜಮೀನಿನ ಮಾಲೀಕತ್ವ ಅಥವಾ ಆ ಜಮೀನಿನ ಹಕ್ಕನ್ನು ಪಡಿಬೇಕಾದ್ರೆ ಜಮೀನಿಗೆ ಸಂಬಂಧಪಟ್ಟ ಕೆಲವು ದಾಖಲೆಗಳು ನಿಮ್ಮ ಬಳಿ ಇರಲೇಬೇಕು. ಜಮೀನಿಗೆ ಸಂಬಂಧಪಟ್ಟ ದಾಖಲೆಗಳು ಯಾವುವು? ಫ್ರೆಂಡ್ಸ್, ನಿಮ್ಮ ಆಸ್ತಿಗೆ ಸಂಬಂಧಪಟ್ಟ ದಾಖಲೆಗಳು ಯಾವುದು ಅಂದ್ರೆ, ಮೊದಲನೇದಾಗಿ ಟೈಟಲ್ಸ್ ಡೀಡ್. ಈ ಪತ್ರವು ಮಾಲೀಕನ ಆಸ್ತಿಯ ಮಾಲೀಕತ್ವವನ್ನು ಪ್ರಮಾಣಿಸುತ್ತೆ ಅಥವಾ ವ್ಯಕ್ತಿಯ ಕಾನೂನು ಮಾಲೀಕತ್ವದ ಪುರಾವೆ ಪತ್ರ ಅಂತಾನೂ ತಿಳ್ಕೋಬಹುದು. ಎರಡನೇದಾಗಿ ಸೇಲ್ಸ್ ಡೀಡ್, ಕ್ರಯ ಪತ್ರ. ನಿಮ್ಮ ಆಸ್ತಿಯನ್ನು ಒಂದು ವೇಳೆ ನೀವು ಮಾರಾಟ ಮಾಡಲು ಬಯಸಿದ್ರೆ ಅಥವಾ ಬೇರೆಯವರಿಂದ ಜಮೀನನ್ನು ಪರ್ಚೇಸ್ ಮಾಡಿದ್ರೆ ಈ ಪತ್ರವನ್ನು ನಿಮ್ಮ ಬಳಿ ಇಟ್ಟುಕೊಳ್ಳುವುದು ತುಂಬಾ ಮುಖ್ಯವಾಗಿರುತ್ತೆ. ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟ್, ಸಾಲ ಬಾಧ್ಯತಾ ಪ್ರಮಾಣ ಪತ್ರ, ಇದನ್ನ EC ಅಂತಲೂ ಕರೀತಾರೆ. ಈ ಪತ್ರವು ನೀವು ಬೇರೆಯವರ ಜಮೀನನ್ನು ಖರೀದಿಸುವಾಗ ಮುಖ್ಯವಾಗಿ ಪರಿಶೀಲಿಸಲೇಬೇಕಾದ ಒಂದು ಪತ್ರ ಆಗಿದೆ. ಯಾಕಂದ್ರೆ ಈ ಪತ್ರದಲ್ಲಿ ಖರೀದಿಸುವ ಆಸ್ತಿಯು ಎಲ್ಲಾ ರೀತಿಯ ಸಾಲಗಳಿಂದ ಮುಕ್ತ ಆಗಿದೆಯೋ ಇಲ್ವೋ ಅನ್ನೋದನ್ನ ತಿಳಿಸುತ್ತೆ. ನೀವು ಜಮೀನು ಖರೀದಿ ಮಾಡುವಾಗ ಮುಖ್ಯವಾಗಿ ಈ ಪತ್ರವನ್ನು ಪರಿಶೀಲಿಸಲೇಬೇಕು. ಇನ್ನು ಮ್ಯೂಟೇಷನ್ ಸರ್ಟಿಫಿಕೇಟ್. ಫ್ರೆಂಡ್ಸ್, ಮ್ಯೂಟೇಷನ್ ಪ್ರತಿ ಅಂದ್ರೆ ನಿಮಗೆ ಗೊತ್ತೇ ಇರುತ್ತೆ, ಆಸ್ತಿಯ ಹಕ್ಕನ್ನು ವರ್ಗಾಯಿಸುವುದು. ಪ್ರಾಪರ್ಟಿ ಟ್ಯಾಕ್ಸ್ ರಿಸಿಪ್ಟ್, ಆಸ್ತಿ ತೆರಿಗೆ, ಕೃಷಿ ಜಮೀನಿಗೆ ಸಂಬಂಧಪಟ್ಟಂತೆ ಮತ್ತು ಇತರೆ ಸಪೋರ್ಟಿಂಗ್ ಸರ್ವೆ ಡಾಕ್ಯುಮೆಂಟ್ಸ್ಗಳಾದ ಪಹಣಿ, RR ಪಕ್ಕ, ಆಕಾರ ಬಂದು ಈ ಡಾಕ್ಯುಮೆಂಟ್ಸ್ಗಳನ್ನು ನಿಮ್ಮ ಬಳಿ ಜೋಪಾನವಾಗಿ ಇಟ್ಟುಕೊಳ್ಳಬೇಕು. ಈ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ ಮತ್ತು ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡಲು ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮ್ಮ ಜಮೀನಿನ ಹದ್ದುಬಸ್ತು ಮಾಡಿಸಬೇಕಾ? ಫ್ರೆಂಡ್ಸ್, ಹದ್ದುಬಸ್ತು ಯಾಕೆ ಮಾಡಿಸಬೇಕು ಅಂದ್ರೆ, ನಿಮ್ಮ ಪಹಣಿಯಲ್ಲಿರುವ ವಿಸ್ತೀರ್ಣಕ್ಕೆ ಕಂಪೇರ್ ಮಾಡಿದಾಗ ನಿಮ್ಮ ಹಾಲಿ ಅನುಭವದ ಜಮೀನು ಕಡಿಮೆ ಇದ್ದಾಗ ಮತ್ತು ನಿಮ್ಮ ಅಕ್ಕಪಕ್ಕದವರು ನಿಮ್ಮ ಜಮೀನನ್ನು ಒತ್ತುವರಿ ಮಾಡಿಕೊಂಡಾಗ ನೀವು ಹದ್ದುಬಸ್ತು ಮಾಡಿಸಲೇಬೇಕು. ಹದ್ದುಬಸ್ತು ಮಾಡಿಸಿದ ನಂತರ ನಿಗದಿಪಡಿಸಿದ ಗಡಿ ಗುರುತುಗಳಲ್ಲಿ ಕಲ್ಲುಗಳನ್ನು ನೆಟ್ಟು ತಂತಿ ಬೇಲಿಯನ್ನು ಹಾಕಿಕೊಳ್ಳುವುದು ತುಂಬಾ ಸೂಕ್ತ. ಒತ್ತುವರಿ ಮಾಡಿಕೊಂಡ ವ್ಯಕ್ತಿ ಜಾಗವನ್ನು ಬಿಟ್ಟುಕೊಡದೇ ಇದ್ದಾಗ ಹದ್ದುಬಸ್ತು ಮಾಡಿಸಿದ 6 ತಿಂಗಳ ಒಳಗಡೆ ನೀವು ಪಡೆದ ಹದ್ದುಬಸ್ತು ನಕ್ಷೆಯನ್ನು ಇಟ್ಟುಕೊಂಡು ಆ ವ್ಯಕ್ತಿಯ ವಿರುದ್ಧ ಕಂಪ್ಲೇಂಟ್ ಕೊಡಬಹುದು. ಈ ರೀತಿ ನಿಮ್ಮ ಒತ್ತುವರಿ ಜಾಗವನ್ನು ಹದ್ದುಬಸ್ತು ನಕ್ಷೆ ಬಂದ 6 ತಿಂಗಳ ಒಳಗಡೆ ಬಿಡಿಸಿಕೊಳ್ಳಬೇಕು. ಯಾಕಂದ್ರೆ 6 ತಿಂಗಳ ನಂತರ ನೀವು ಪಡೆದ ಹದ್ದುಬಸ್ತು ನಕ್ಷೆಯು ಇನ್ವ್ಯಾಲಿಡ್ ಅಥವಾ ವ್ಯಾಲಿಡಿಟಿಯನ್ನು ಕಳೆದುಕೊಳ್ಳುತ್ತೆ, ಮತ್ತೆ ಪುನಃ ಇನ್ನೊಂದು ಬಾರಿ ಅರ್ಜಿಯನ್ನು ಕಟ್ಟಬೇಕಾಗಬಹುದು. ಹದ್ದುಬಸ್ತಿಗೆ ಅರ್ಜಿ ಕೊಡೋದು ಹೇಗೆ? ವೀಕ್ಷಕರೇ, ನೀವು ಹದ್ದುಬಸ್ತಿಗೆ ಅರ್ಜಿ ಕೊಡಬೇಕು ಅಂದ್ರೆ ನಿಮ್ಮ ಹತ್ತಿರದ ನಾಡ ಕಚೇರಿ ಅಥವಾ ತಾಲೂಕು ಕಚೇರಿಗೆ ಹೋಗಿ ಡಾಟಾ ಎಂಟ್ರಿ ಆಪರೇಟರ್ ಬಳಿ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟ ಪಹಣಿ ಮತ್ತು ಆಧಾರ್ ಕಾರ್ಡ್, I repeat, ಪಹಣಿ ಮತ್ತು ಆಧಾರ್ ಕಾರ್ಡ್ ಅನ್ನು ಕೊಟ್ಟು ಅರ್ಜಿ ಸಲ್ಲಿಸಬಹುದು. ಈ ಹದ್ದುಬಸ್ತು ಅರ್ಜಿಗೆ ಬೇರೆ ಯಾವುದೇ ಡಾಕ್ಯುಮೆಂಟ್ಸ್ಗಳ ಅಗತ್ಯ ಇರೋದಿಲ್ಲ. ಹಾಗೇನೇ ಈ ಅರ್ಜಿ ಸಲ್ಲಿಸುವುದಕ್ಕೆ ಗೌರ್ಮೆಂಟ್ ಫೀ ಅನ್ನು ಕಟ್ಟಬೇಕು. ಪ್ರತಿ ಎಕರೆಗೆ ಸುಮಾರು 600ರಿಂದ